ತಮಿಳುನಾಡು ಮನವಿ ಸಲ್ಲಿಸಿದೆ. ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ಮಳೆ ಬಂತಂದ್ರೆ ಸಾಕು, ರಸ್ತೆಗಳೆಲ್ಲ ಕೆಸರು ಗದ್ದೆಗಳಂತಾಗ್ತವೆ. ನಗರದ ಚಾನೆಲ್ ರಸ್ತೆ ಅಭಿವೃದ್ಧಿ ಮಾಡುವಂತೆ ಕ್ಷೇತ್ರದ ಶಾಸಕರಾದ HD Kumaraswamy ಹಾಗೂ ಅಧಿಕಾರಿಗಳಿಗೆ ಎಷ್ಟೇ ಮನವಿ ಮಾಡಿದ್ರೂ ಪ್ರಯೋಜನವಾಗಿಲ್ಲವಂತೆ. ಇದರಿಂದ ಸಿಟ್ಟಿಗೆದ್ದ ಸ್ಥಳೀಯರು ರಸ್ತೆಯಲ್ಲೇ ಭತ್ತದ ಪೈರು ನಾಟಿ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯದ ಹಲವು ಭಾಗಗಳಲ್ಲಿ ಧಾರಾಕಾರ ಮಳೆಯಾಗ್ತಾ ಇದೆ. ಕೆರೆ ಕಟ್ಟೆಗಳೆಲ್ಲ ಉಕ್ಕಿ ಹರಿತಾ ಇದೆ. ಆದರೆ ಚಾಮರಾಜನಗರದಲ್ಲಿ ಮಳೆಗಾಲದಲ್ಲೂ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗಿದೆ. ಹಿರಿಯಲಂಬ, ಬಲಮೇಘ ದೊಡ್ಡಿ ಹಾಗೂ ಕತ್ತೆಕಾಲು ಪೋಡು ಗ್ರಾಮಸ್ಥರು 1 ಕಿಲೋಮೀಟರ್ ದೂರ ಹೋಗಿ ಹಳ್ಳದಿಂದ ನೀರು ತರಬೇಕಾದ ಪರಿಸ್ಥಿತಿ ಎದುರಾಗಿದೆ. ಊರಲ್ಲಿರುವ ನೀರಿನ ಮೋಟಾರ್ ಕೆಟ್ಟು ಹೋಗಿದ್ರಿಂದ ಕಳೆದ 5 ತಿಂಗಳಿನಿಂದ ಕುಡಿಯುವ ನೀರಿಗೆ ಬುಡಕಟ್ಟು ಸೋಲಿಗ ಜನಾಂಗದವರು ಪರದಾಡ್ತಿದ್ದಾರೆ. ರಾಯಚೂರಿನ ಗಬ್ಬೂರು ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪವಾಡವೊಂದು ನಡೆದಿದೆ.
ಅಭಿಷೇಕ ಮಾಡಿದರೆ ಪಾದದ ಕೆಳಗಡೆ ಬರುವಷ್ಟರಲ್ಲಿ ಆ ನೀರು ತಣ್ಣಗಾಗಿ ಹೋಗುತ್ತದೆ.
ಕುದಿಯುವ ನೀರಿನಲ್ಲಿ ಮೂರ್ತಿಗೆ ಅಭಿಷೇಕ ಮಾಡ್ತಾ ಇದ್ದಂತೆ ಬಿಸಿ ನೀರು ತಣ್ಣೀರಾಗಿ ಪರಿವರ್ತನೆಯಾಗಿದೆ.
ಆ ಸದೃಶವಾದ ಘಟನೆಯನ್ನ ನಾವು ಇಲ್ಲಿ ಕಾಣಬಹುದಾಗಿದೆ.
ಶ್ರೀಲಕ್ಷ್ಮೀ ವೆಂಕಟೇಶ್ವರ ಮೂರ್ತಿಗೆ 1200 ವರ್ಷಗಳ ಇತಿಹಾಸವಿದ್ದು, ಮೇಲಿಂದ ಮೇಲೆ ಪವಾಡಗಳು ಈ ದೇಗುಲದಲ್ಲಿ ಸೃಷ್ಟಿ ಆಗ್ತಾನೇ ಇದೆ.
ಅದೇ ನೀರು ಇಲ್ಲಿ ಒಂದು ಪಾತ್ರೆಯಲ್ಲಿ ಬೀಳುತ್ತಿದೆ. ಆ ನೀರನ್ನು ಅರ್ಚಕರು ಇವಾಗ ತಮ್ಮ ಕೈಯಿಂದ ತಾವೇ ಮುಟ್ಟುತ್ತಾರೆ, ತಣ್ಣಗಾಗಿ ಹೋಗಿದೆ.
ಭೂದುರ ಪುರುಷೋ
ಇಲ್ಲಿ ಇನ್ನೊಂದು ಘಟನೆಯನ್ನ ಕಾಣಬಹುದು. ಅದೇ ನೀರನ್ನ ಪಾದದಿಂದ ಅಭಿಷೇಕ ಮಾಡಿದರೆ ಸಾದಾ ಬಿಸಿ ನೀರಾಗೇ ಇರುತ್ತದೆ ಹೊರತು ತಣ್ಣೀರಾಗಿ ಮಾರ್ಪಾಡಾಗುವುದಿಲ್ಲ. ಅದು ಈ ಘಟನೆಯನ್ನ ಇಲ್ಲಿ ಕಾಣಬಹುದು ನೀವು.
ಶ್ರೀಧರ ಪುಂಡರೀಕಾಕ್ಷ ಸರ್ವದೇವಸ್ತುತೋ ಹರಿಃ ಶ್ರೀನಾರಸಿಂಹ ಮಹಾಸಿಂಹ ಸೂತ್ರಾಕಾರ ಪುರಾತನಃ ಸಮಾನಾಥಾಮಹೀವರ್ತಾಂ ಭೂದುರ ಪುರುಷೋತ್ತಮಃ.
ನೋಡಿ, ಆ ಹೊಗೆಯನ್ನು ನೀವು ಕಾಣಬಹುದು. ಹೊಗೆ ಬರ್ತಾ ಇದೆ ಅಲ್ಲಿ ಬಿಸಿ ನೀರಿಂದ.
ಕಲ್ಲಿದ್ದಲು ಪೂರೈಕೆಯಾಗದ ಹಿನ್ನೆಲೆ ballari ಯ BTPS ವಿದ್ಯುತ್ ಉತ್ಪಾದನೆ ನಿಲ್ಲಿಸುವ ಹಂತಕ್ಕೆ ಬಂದಿದೆ. ನಾಳೆಗೆ ಕಲ್ಲಿದ್ದಲು ಖಾಲಿಯಾಗಿರೋದ್ರಿಂದ BTPS ಸ್ತಬ್ಧವಾಗೋ ಸಾಧ್ಯತೆ ಇದೆ. ಇಷ್ಟು ದಿನ BTPSಗೆ ಆಂಧ್ರ, ಮಹಾರಾಷ್ಟ್ರದಿಂದ ಕಲ್ಲಿದ್ದಲು ಪೂರೈಕೆ ಮಾಡಲಾಗ್ತಾ ಇತ್ತು. ಆದರೆ ಗಣಿ ಪ್ರದೇಶದಲ್ಲಿ ಸುರಿತಾ ಇರೋ ಮಳೆಯಿಂದಾಗಿ ಉತ್ಪಾದನೆ ಕಡಿತಗೊಳಿಸಲಾಗಿದೆ. ಇದರ ಪರಿಣಾಮವಾಗಿ 1700 ಮೆಗಾವ್ಯಾಟ್ ಸಾಮರ್ಥ್ಯದ BTPS ಘಟಕ ಸ್ಥಗಿತಗೊಳ್ಳೋ ಸ್ಥಿತಿಗೆ ಬಂದಿದೆ. ಇನ್ನು ಈ ಬಗ್ಗೆ ಬೆಂಗಳೂರಿನಲ್ಲಿ ಮಾತನಾಡಿದ siddaramaiah, ಕೃತಕ ಕಲ್ಲಿದ್ದಲು ಅಭಾವ ಸೃಷ್ಟಿಸಿದ್ದಾರಾ ಅಂತ ಪ್ರಶ್ನೆ ಮಾಡಿದರು.
ಕೊರತೆ ಅದು ರಿಯಲ್ ಆಗಿ ಕೊರತೆ ಆಗಿದೆಯಾ, ಆರ್ಟಿಫಿಷಿಯಲ್ ಆಗಿ ಕೊರತೆ ಆಗಿದೆಯಾ ಅಂತ ನೋಡಬೇಕು. ವಿದ್ಯುತ್ ಉತ್ಪಾದನೆ ಮಾಡ್ದೇನೆ ಸಮಸ್ಯೆ ಕ್ರಿಯೇಟ್ ಮಾಡಬಾರ್ದು. ಯಾಕಂದರೆ ಖಾಸಗಿಯವ್ರಿಗೆ ಕೊಡಲಿಕ್ಕೆ ಆ ಥರದ್ದು ಏನಾದ್ರು ಸಮಸ್ಯೆ ಕ್ರಿಯೇಟ್ ಮಾಡ್ತಾರ ಏನೋ ಅನ್ನೋದು ಅನುಮಾನಗಳಿದ್ದಾವೆ, ಸಂದೇಹಗಳಿದ್ದಾವೆ. ಅದನ್ನು ಮಾಡೋಕ್ಕೆ ಹೋಗಬಾರ್ದು. ಅದನ್ನು ಮಾಡಿದ್ರೆ ಸರ್ಕಾರನ
ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಕುಂದೂರಿನ ಸರ್ಕಾರಿ ಶಾಲೆಯಲ್ಲಿ ಸಿಎಂ ಹಾಗೂ ಕಂದಾಯ ಸಚಿವರ ಗ್ರಾಮ ವಾಸ್ತವ್ಯಕ್ಕೆ ವಿರೋಧ ವ್ಯಕ್ತವಾಗಿದೆ. ಡಿಸಿ ಹಾಗೂ ಸಿಎಂ ರಾಜಕೀಯ ಕಾರ್ಯದರ್ಶಿ ಎದುರಲ್ಲೇ ವಾಗ್ವಾದ ನಡೆದಿದೆ. ಸರ್ಕಾರಿ ಶಾಲೆ ಆವರಣ ಜಾಗದ ವಿಷಯವಾಗಿ ವಿವಾದವೊಂದು ಸೃಷ್ಟಿಯಾಗಿದೆ. ಈ ಸಮಸ್ಯೆಯನ್ನ ಮೊದಲು ಮುಗಿಸಿ ಆಮೇಲೆ ಸರ್ಕಾರಿ ಕಾರ್ಯಕ್ರಮ ಮಾಡಿ ಅಂತ ಮಂಜುನಾಥ್ ಅನ್ನೋರು ಪಟ್ಟು ಹಿಡಿದಿದ್ದಾರೆ. ಇದರಿಂದ ಕೆರಳಿದ ಡಿಸಿ ಮಹಂತೇಶ್ ಬೀಳಗಿ ಇದೇ ಜಾಗದಲ್ಲಿ ಗ್ರಾಮ ವಾಸ್ತವ್ಯ ಮಾಡ್ತೇವೆ ಅಂತ ಹೇಳಿದ್ದಾರೆ. ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಪುತ್ರಿ ನಿಶಾ ಯೋಗೇಶ್ವರ್ ಬಾಕಿ ಉಳಿಸಿಕೊಂಡಿದ್ದ 15 ಲಕ್ಷ ರೂಪಾಯಿ ಗೋದಾಮು ಬಾಡಿಗೆಯನ್ನ ಪಾವತಿಸಿದ್ದಾರೆ. ಮೊದಲ ಕಂತಿನಲ್ಲಿ ಡಿಡಿ ಮೂಲಕ 15 ಲಕ್ಷ ಹಣವನ್ನ ಬ್ಯಾಂಕ್ ಖಾತೆಗೆ ಜಮಾವಣೆ ಮಾಡಿದ್ದಾರೆ. ಉಳಿದ ಬಾಕಿ ಹಣವನ್ನ ಇನ್ನೆರಡು ಕಂತುಗಳಲ್ಲಿ ಪಾವತಿಸುವುದಾಗಿ ಭರವಸೆಯನ್ನ ನೀಡಿದಾರಂತೆ. 2018ರಿಂದಲೂ ಬಾಡಿಗೆ ಹಾಗೂ ಕಂದಾಯ ಪಾವತಿಸದ ಕಾರಣ ನಿಶಾ ಯೋಗೇಶ್ವರ್ ವಿರುದ್ಧ ಆಡಳಿತ ಮಂಡಳಿ ಕಾನೂನು ಹೋರಾಟಕ್ಕೆ ನಿರ್ಧರಿಸಿತ್ತು. ಇದರ ಬೆನ್ನಲ್ಲೇ ಈಗ ಮೊದಲ ಕಂತಿನ ಹಣ ನೀಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದ ನೈತಿಕ ಪೊಲೀಸ್ ಗಿರಿಗೆ ಬಿಜೆಪಿ ಶಾಸಕರೇ ಬೆಂಬಲ ನೀಡಿದ್ರಾ ಅನ್ನೋ ಆರೋಪ ಕೇಳಿಬಂದಿದೆ. ಮೂಡಬಿದ್ರೆ ಶಾಸಕ ಉಮಾನಾಥ್ ಕೋಟ್ಯಾನ್ ತಾವೇ ಪೊಲೀಸ್ ಠಾಣೆಗೆ ಹೋಗಿ ಆರೋಪಿಗಳನ್ನ ಬಿಡಿಸ್ಕೊಂಡು ಬಂದಿದ್ದಾರಂತೆ. ಮೊನ್ನೆ ಮೂಡಬಿದ್ರೆಯಲ್ಲಿ ಅನ್ಯ ಕೋಮಿನ ಯುವತಿಯರನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದಂತಹ ದಂಪತಿಯ ಕಾರನ್ನ ಅಡ್ಡಗಟ್ಟಿದ 8 ಮಂದಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನೈತಿಕ ಪೊಲೀಸ್ಗಿರಿಯನ್ನ ಮೆರೆದಿದ್ರು. ಈ ಸಂಬಂಧ ಇಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ವಿಜಯಪುರ ಜಿಲ್ಲೆಯಲ್ಲಿ ಮೇಲಿಂದ ಮೇಲೆ ಭೂಕಂಪನವಾದ ಅನುಭವ ಆಗ್ತಾ ಇದೆ. ನಿನ್ನೆಯಷ್ಟೇ ಕೋಲಾರ ತಾಲೂಕಿನ ಮುಳವಾಡ ಗ್ರಾಮದಲ್ಲಿ ಭೂಮಿಯಿಂದ ಭಾರಿ ಪ್ರಮಾಣದ ಶಬ್ದ ಹೊರಬಂದಿದ್ದಲ್ಲದೆ ಭೂಮಿ ಕಂಪಿಸಿದಂತಾಗಿತ್ತು. ಇದರ ಬೆನ್ನಲ್ಲೇ ಇಂದು ಬೆಳಗಿನ ಜಾವ 6 ಗಂಟೆ ಸುಮಾರಿಗೆ ಮತ್ತೆ ಭೂಮಿ ಕಂಪಿಸಿದೆ. ಮೇಲಿಂದ ಮೇಲೆ ಭೂಮಿ ಕಂಪಿಸ್ತಾ ಇರೋದ್ರಿಂದ ಊರಲ್ಲಿ ಇರೋದಕ್ಕೆ ಜನ ಹೆದರ್ತಾ ಇದ್ದಾರೆ. ರಾಜ್ಯದಲ್ಲಿ ಎಸ್ಎಸ್ಎಲ್ಸಿ ಪೂರಕ ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಂಡಿದೆ. ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಪೂರಕ ಪರೀಕ್ಷಾ ಫಲಿತಾಂಶ ಪ್ರಕಟಿಸಿದ್ದು, ಈ ಬಾರಿ ಪೂರಕ ಪರೀಕ್ಷೆಗೆ 53,155 ಮಂದಿ ನೋಂದಣಿ ಮಾಡಿಕೊಂಡಿದ್ರು. ಅದರಲ್ಲಿ 29,522 ಮಂದಿ ಪಾಸಾಗಿದ್ದಾರೆ. ಪೂರಕ ಪರೀಕ್ಷೆಯಲ್ಲಿ ಆಳ್ವಾಸ್ ಕಾಲೇಜಿನ ವಿದ್ಯಾರ್ಥಿನಿ ಮೊದಲ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. 599 ಅಂಕಗಳೊಂದಿಗೆ ಉತ್ತೀರ್ಣ ಹೊಂದಿರುವ ಗ್ರೀಷ್ಮಾ ನಾಯ್ಕ್ ಪೂರಕ ಪರೀಕ್ಷೆಯಲ್ಲಿ ಮೊದಲ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಫೀಸ್ ಕಟ್ಟಿಲ್ಲ ಅಂತ ವಿದ್ಯಾರ್ಥಿನಿಗೆ ಪರೀಕ್ಷೆ ನೋಂದಣಿ ಮಾಡಿರಲಿಲ್ಲ. ಇದರಿಂದಾಗಿ ಮೊದಲ ಪ್ರಯತ್ನದ ಪರೀಕ್ಷೆಯಲ್ಲಿ ವಿದ್ಯಾರ್ಥಿನಿ ಗ್ರೀಷ್ಮಾ ವಂಚಿತಳಾಗಿದ್ಲು. ಆದ್ರೀಗ ಪೂರಕ ಪರೀಕ್ಷೆಯಲ್ಲಿ 599 ಅಂಕಗಳೊಂದಿಗೆ ಮೊದಲ ಸ್ಥಾನವನ್ನ ಗಿಟ್ಟಿಸಿಕೊಂಡಿದ್ದಾಳೆ.
ರಾಜ್ಯದಲ್ಲಿ 1ರಿಂದ 5ನೇ ತರಗತಿ ಪ್ರಾರಂಭಿಸುವ ಕುರಿತು ತಾಂತ್ರಿಕ ಸಲಹಾ ಸಮಿತಿ ಜೊತೆ ಸಭೆ ನಡೆಸಿ ನಿರ್ಧಾರ ಕೈಗೊಳ್ತೀವಿ ಅಂತ ಶಿಕ್ಷಣ ಸಚಿವ ನಾಗೇಶ್ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ದಸರಾ ಒಳಗೆ ಅಂದರೆ 20ನೇ ತಾರೀಕು ತನಕ ನಮ್ಗೆ ಗೊತ್ತಿದೆ ರಜೆ ಇದೆ ಅಂತ. ಶಾಲೆಗಳಿಗೆ ಒಟ್ಟು 11ರಿಂದ 20ರ ತನಕ ಇದೆ. ಅದಾದಮೇಲೆ ನಾವು ಮಿಡ್ ಡೇ ಮೀಲ್ ಸಹಿತ ಈಗ ಪ್ರಾರಂಭ ಮಾಡ್ತಾಯಿದ್ದೀವಿ. 21ನೇ ತಾರೀಕಿಂದಲೇ ಮಿಡ್ ಡೇ ಮೀಲ್ ಓಪನ್ ಆಗ್ತಿದೆ. 21ನೇ ತಾರೀಕಿಂದ ಮಿಡ್ ಡೇ ಮೀಲ್ ಹೋದಾಗ ನಮ್ಗೆ ಇನ್ನೂ ಒಂಚೂರು ಧೈರ್ಯ, ಮಕ್ಕಳುಗಳು ಅಕಸ್ಮಾತ್ ಪುಟ್ಟ ಮಕ್ಕಳುಗಳು.